ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಶ್ರೀ ರಂಗನಮಟ್ಟಿ. ನಮ್ಮ ಶಾಲೆಯಲ್ಲಿ 21 ದಿನಗಳ ಓದುವ ಅಭಿಯಾನ ಕಾರ್ಯಕ್ರಮದ ಆರನೇ ದಿನ 2/9/2025, ಎರಡನೇ ವಾರದ ಚಟುವಟಿಕೆಯಾದಂತಹ ಓದುವುದನ್ನು ಅಭಿವ್ಯಕ್ತಪಡಿಸುವುದು ಅಥವಾ ಅಭಿನಯಿಸುವುದು. ಇಲ್ಲಿ ನಮ್ಮ ಶಾಲೆ ವಿದ್ಯಾರ್ಥಿಗಳು ನಾಟಕದ ಭಾಗವನ್ನು ಆಯ್ದುಕೊಂಡಿದ್ದಾರೆ.
ಮಕ್ಕಳ, ಅಟೆಂಡೆನ್ಸ್ ಹಾಕ್ತೀನಿ.
ಆಯ್ತು miss.
Haripriya.
Present miss.
Nithya.
Present miss.
Preetham.
Present miss.
Bhoomika.
Present miss.
Kanaka. Chandan.
Present miss.
Annappa.
Present miss.
ಮಕ್ಕಳ, ನಾನು ನಿಮಗೊಂದು ಹೊಸ ಪಾಠ ಮಾಡ್ತೀನಿ, ಕೇಳ್ತೀರಾ?
Yes miss.
ಆ ಪಾಠದ ಹೆಸರು ಪರಿಸರದ ಕಾಳಜಿ. ಮಕ್ಕಳ, ನಮ್ಮ ಸುತ್ತಮುತ್ತ ಎಲ್ಲ ಏನ್ ಕಾಣ್ತಾವೆ?
ನಮ್ಮ ಸುತ್ತಮುತ್ತ ಗಿಡ ಮರಗಳು, ಬೆಟ್ಟ ಗುಡ್ಡ, ನದಿ, ಸ್ವರ, ಪ್ರಾಣಿ ಪಕ್ಷಿಗಳು ಇಷ್ಟೆಲ್ಲ ಕಾಣುತ್ತೆ ಮಿಸ್.
ಮಕ್ಕಳ, ನೀವು ಪರಿಸರದ ಬಗ್ಗೆ ಎಲ್ಲ ತಿಳ್ಕೊಂಡಿದ್ದೀರಲ್ವಾ? ಬನ್ನಿ, ಇವತ್ತೊಂದು ಹೊಸ ಪಾಠ ಮಾಡ್ತಿದ್ದೀನಿ, ನಮ್ಮ ಪರಿಸರ. ಮಕ್ಕಳ, ನೀವೆಲ್ಲ ಹೇಳಿದ್ ಕರೆಕ್ಟ್ ಆಗಿದೆ. ಮನೆ ನೋಡ್ತೀವಿ, ಬೆಟ್ಟ ಗುಡ್ಡ ನೋಡ್ತೀವಿ, ಗಿಡ ಮರಗಳನ್ನು ನೋಡ್ತೀವಿ, ಪಕ್ಷಿಗಳನ್ನು ನೋಡ್ತೀವಿ, ವಾಹನಗಳನ್ನು ನೋಡುತ್ತೇವೆ. ಇವೆಲ್ಲವನ್ನು ನಾವೇನಂತ ಕರಿತೀವಿ? ಶರತ್, ನಿಮ್ಮ ಮನೆಯ ಬಳಿ ಯಾವ್ಯಾವ ಗಿಡ ನೆಟ್ಟಿದೀಯಾ?
ಮಿಸ್, ನಮ್ಮ ಮನೆ ಹತ್ರ ಪ್ಯಾರ್ಲಿ ಗಿಡ ಸಾಕಿದ್ದೀನಿ ಮಿಸ್.
ವೆರಿ ಗುಡ್, ಸರಿ ಕೂತ್ಕೋ. ಭೂಮಿಕಾ, ನಿಮ್ಮ ಮನೆ ಹತ್ರ ಯಾವ್ಯಾವ ಗಿಡ ನೆಟ್ಟಿದೀಯಾ?
ಮಲ್ಲಿಗೆ, ಕನಕಾಂಬ ಸಾಕಿದ್ದೀನಿ ಮಿಸ್.
ಸರಿ, ವೆರಿ ಗುಡ್, ಕೂತ್ಕೋ. ಶರತ್, ಭೂಮಿಕಂತರ ನೀವು ಮನೆ ಹತ್ರ ಗಿಡಗಳನ್ನು ನೆಟ್ಟಿದ್ದೀರಾ? ಹೌದಾ? ವೆರಿ ಗುಡ್ ಮಕ್ಕಳ. ಮಕ್ಕಳ, ಗಿಡ ಮರಗಳಿಲ್ಲ ಅಂದ್ರೆ ನಮಗೇನ್ ತೊಂದರೆ ಆಗತ್ತಂತ ಹೇಳ್ತೀರಾ?
ನಾನು ಹೇಳ್ತೀನಿ ಮಿಸ್.
ಸರಿ, ಹೇಳು.
ಮಿಸ್, ಗಿಡ ಮರಗಳಿಲ್ಲ ಅಂದ್ರೆ ಗಾಳಿನೂ ಬರಲ್ಲ ಮಿಸ್, ಅದಕ್ಕೆ ಸಮಯಾಗಿ ಮಳೆನೂ ಬರಲ್ಲ.
ಹೌದು, ನೀನ್ ಹೇಳಿದ್ ಕರೆಕ್ಟ್ ಆಗಿದೆ. ಕೂತ್ಕೋ ಹರಿಪ್ರಿಯ. ಹರಿಪ್ರಿಯ ಹೇಳೋದನ್ನೆಲ್ಲ ಕೇಳಿಸ್ಕೊಂಡ್ರ ಮಕ್ಕಳ? ಶಾಲೆಯ ಬಳಿ, ಮನೆಯ ಹತ್ರ ನೀವು ಹೆಚ್ಚೆಚ್ಚು ಗಿಡಗಳನ್ನ ಬೆಳೆಸ್ತೀರಾ? ನಾವು ಗಿಡ ಮರಗಳನ್ನು ಸಾಕಿದರೆ ಪರಿಸರ ನಮ್ಮನ್ನು ಕಾಪಾಡುತ್ತದೆ. ಹಾಗಾದ್ರೆ ಮಕ್ಕಳ, ಪರಿಸರದ ಪ್ರಯೋಜನ ಅರ್ಥವಾಯ್ತಾ?
ಪರಿಸರ.